ರಾಜ್ಯದಲ್ಲಿ ಒಂದು ಕಡೆ ವಕ್ಫ್ ಗದ್ದಲ, ಮತ್ತೊಂದು ಕಡೆ ಬಿಪಿಎಲ್ನ ಜಟಾಪಟಿ, ಎರಡೂ ಕೂಡ ವಿವಾದಗಳನ್ನು ಸೃಷ್ಟಿ ಮಾಡಿದಿರುವ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅಲರ್ಟ್ ಆಗಿದ್ದಾರೆ. ಹಿರಿಯ ಸಚಿವರ ಸಭೆ ಕರೆದು ಸಿಎಂ ಸಿದ್ದರಾಮಯ್ಯ ಇವತ್ತು ಚರ್ಚೆ ಮಾಡೋರಿದ್ದಾರೆ. ಸುಖ ಸುಮ್ಮನೆ ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ಳುವಂಥ ಪ್ರಯತ್ನ ಬೇಡ ಅನ್ನೋದು ಈ ಚರ್ಚೆಯ ಉದ್ದೇಶ. ಪಡಿತರ ಚೀಟಿಯ ವಿಚಾರದಲ್ಲಿ, ಬಿಪಿಎಲ್ ಕಾರ್ಡ್ ವಿಚಾರದಲ್ಲೂ ಕೂಡ ಅನೇಕ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ಮತ್ತೊಂದು ಕಡೆ ವಕ್ಫ್ ವಿಚಾರದಲ್ಲೂ ಕೂಡ ಗೊಂದಲಗಳಿದ್ದಾವೆ. ಗೊಂದಲ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕಾಗಿದೆ ಅಂತ ಹೇಳಿ ಆ ಕಾರಣಕ್ಕಾಗಿ ಇವತ್ತು ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. 4 ಗಂಟೆಗೆ ಕಾವೇರಿಯಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಬಿಜೆಪಿಯಿಂದ ರಾಜ್ಯಾದ್ಯಂತ ವಕ್ಫ್ ಪ್ರತಿಭಟನೆ ಬೇರೆ, ವಕ್ಫ್ ವಿಚಾರದ ವಿರುದ್ಧ ಪ್ರತಿಭಟನೆ ಏನು ಮಾಡ್ತಾ ಇದ್ದಾರೆ ಬಿಜೆಪಿಯವರು, ಅದರ ವಿರುದ್ಧವಾದಂಥ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅನ್ನುವ ಚರ್ಚೆ ಇವತ್ತು ನಡೆಯುತ್ತೆ. ಜೊತೆಗೆ ಅಲ್ಲಿರುವಂಥ ಸಚಿವರಿಗೂ ಕೂಡ ಕೆಲವು ಸ್ಪಷ್ಟವಾದಂಥ ವಿಚಾರಗಳನ್ನು ಹೇಳೋರಿದ್ದಾರೆ. ಬಿಜೆಪಿಯವರು ಯಾವ ವಿಚಾರಗಳನ್ನ ಹೇಗೆ ದೊಡ್ಡದು ಮಾಡ್ತಾ ಇದ್ದಾರೆ, ಸಮುದಾಯಗಳ ನಡುವೆ ಹಚ್ಚಬಹುದಾದಂಥ, ತಂದಿಕ್ಕಬಹುದಾದಂಥ ಭಾಳ ದೊಡ್ಡ ಅಂತರ ಯಾವ ರೀತಿ ಇರುತ್ತೆ, ಇದನ್ನು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು. ಆಯಾ ಜಿಲ್ಲಾ ಮಟ್ಟದಲ್ಲಿ ಶಾಸಕರನ್ನು ವಿಶ್ವಾಸದಲ್ಲಿಟ್ಕೊಳ್ಬೇಕು. ಬಿಜೆಪಿ ನಾಯಕರ ಸಂಪರ್ಕಕ್ಕೆ ಯಾರೂ ಕೂಡ ಸಿಗದಂತೆ ನೋಡ್ಕೊಳ್ಬೇಕು. ಬಿಪಿಎಲ್ ಕಾರ್ಡ್ ಬಗ್ಗೆ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಸರ್ಕಾರ ತಪ್ಪು ಕಲ್ಪನೆ, ಸರ್ಕಾರದ ವಿರುದ್ಧ ತಪ್ಪು ಕಲ್ಪನೆ ಹೋಗೋದು ಬೇಡ. ವಿವಾದಾತ್ಮಕ ಹೇಳಿಕೆಗಳನ್ನು ಯಾರೂ ಕೂಡ ಕೊಡಬೇಡಿ. ಎಚ್ಚರಿಕೆ ವಹಿಸಿ ಸಲಹೆಯನ್ನು, ಅಂದರೆ ಎಚ್ಚರಿಕೆ ವಹಿಸಬೇಕು ಎಲ್ಲ ವಿಚಾರದಲ್ಲೂ ಅಂತ ಹೇಳಿ ಸಲಹೆ ನೀಡೋರಿದ್ದಾರೆ ಮುಖ್ಯಮಂತ್ರಿಗಳು ಇವತ್ತು 4 ಗಂಟೆಗೆ ನಡೆಯುವಂಥ ಸಭೆಯಲ್ಲಿ. ನೋಡಿ, ಮುಖ್ಯಮಂತ್ರಿಗಳ ನಿನ್ನೆ ಅಷ್ಟೇ ಕೂಡ ಸ್ಪಷ್ಟಪಡಿಸಿದ್ದಾರೆ ಮುಖ್ಯಮಂತ್ರಿಗಳು, ಯಾವುದೇ ಕಾರಣಕ್ಕೂ ಕೂಡ ನಾವು ಯಾರು ಅರ್ಹರಿದ್ದಾರೋ, ಯಾರು ಯೋಗ್ಯ ಫಲಾನುಭವಿಗಳಿದ್ದಾರೋ ಅವರ ಬಿಪಿಎಲ್ ಕಾರ್ಡ್ ರದ್ದಾಗೋದಿಲ್ಲ ಅಂತ ಹೇಳಿದ್ದಾರೆ. ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ, ತೆರಿಗೆಯನ್ನು ಕಟ್ತಾರೋ ಅಂಥವರ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಕುಟುಂಬ ಆದಾಯ ತೆರಿಗೆಯನ್ನು ಪಾವತಿ ಮಾಡುವಷ್ಟು ಶಕ್ತರಾಗಿದ್ದರೆ ಅವರನ್ನು ಬಿಪಿಎಲ್ ಅಡಿ ತರೋದು ಯೋಗ್ಯವಲ್ಲ ಅನ್ನೋದು ಮುಖ್ಯಮಂತ್ರಿಗಳ ಅಭಿಪ್ರಾಯ. ಅದು ಸತ್ಯವೂ ಕೂಡ ಹೌದು. ಸೊ ಹೀಗಾಗಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಯಾರಿದ್ದಾರೋ ಅವರೆಲ್ಲ ಬಿಪಿಎಲ್ ರದ್ದಾಗುತ್ತೆ. ವೈಜ್ಞಾನಿಕವಾದಂಥ ಕ್ರಮವನ್ನು, ಜೊತೆಗೆ ಯೋಗ್ಯವಾದಂಥ ಫಲಾನುಭವಿಗಳಿಗೆ ಯೋಗ್ಯವಾದಂಥ ಯೋಜನೆಯ ಲಾಭ ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷಗಳು ಅದನ್ನು ಬೇರೆಯ ರೀತಿಯಲ್ಲಿಯೇ ಜನರನ್ನು ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾವೆ. ಸೊ ಹೀಗಾಗಿ ವಿರೋಧ ಪಕ್ಷಗಳು ಮಾಡುವ ಕುತಂತ್ರಕ್ಕೆ ಬಲಿಯಾಗಬಾರದು, ಬಲಿಯಾಗದಂತೆ ನೋಡಿಕೊಳ್ಳುವ ರೀತಿಯಲ್ಲಿ ಶಾಸಕರು ಮತ್ತು ಸಚಿವರು ಮುಂದಾಗಬೇಕು ಅಂತ ಹೇಳಿ ಇವತ್ತು ಕೆಲವಷ್ಟು ಮಹತ್ವದ ಸೂಚನೆಗಳನ್ನು ಮುಖ್ಯಮಂತ್ರಿಗಳು ಸಚಿವರಿಗೆ ನೀಡೋರಿದ್ದಾರೆ.
ಎಸ್, ಇದೇ ವಿಚಾರದಲ್ಲಿ ಜಟಾಪಟಿ, ಗೊಂದಲ, ಸಮಸ್ಯೆ ಎಲ್ಲವೂ ಕೂಡ ಇದ್ದಾವೆ. ಬಟ್ ಸರ್ಕಾರದ ಹಂತದಲ್ಲಿ ಸರ್ಕಾರ ತೆಗೆದುಕೊಳ್ಳುವ ತೀರ್ಮಾನ ಏನಿದೆಯಲ್ಲ ಅದು ಎಲ್ಲ ಒಂದು ಕಡೆ ನೋಡಿ, ಹಿಂದೆ ಡ್ಯೂಪ್ಲಿಕೇಶನ್ ಅಂತ ಮಾಡಿದ್ರು. ನಕಲಿ BPL ಕಾರ್ಡ್ಗಳನ್ನು ರದ್ದು ಮಾಡೋದ್ರ ಮೂಲಕ ಯೋಗ್ಯ ಫಲಾನುಭವಿಗಳಿಗೆ ಯೋಜನೆಯ ಲಾಭ ಸಿಗಬೇಕು ಅಂತ ಹೇಳಿ ಡ್ಯೂಪ್ಲಿಕೇಶನ್ ಮಾಡೋದ್ರ ಮೂಲಕ ನಕಲಿ ಫಲಾನುಭವಿಗಳನ್ನು ತೆಗೆದು ಹಾಕಲಾಯಿತು. ಯಾರು ಯೋಗ್ಯರಿದ್ದಾರೋ ಅವರಿಗೆ ತಲುಪಲಿ ಅಂತ. ಆದರೆ ಬಟ್ ಇಲ್ಲಿ ಎಲ್ಲೋ ರಾಜಕೀಯ ಬೇರೆ ಯಾವುದೋ ದಿಕ್ಕಲ್ಲಿ ಇದನ್ನು ಕೊಂಡೊಯ್ತಾ ಇದೆ ಅಂತ ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ. ಹೀಗಾಗಿ ಮೀಟಿಂಗ್ ಇವತ್ತು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ ವಕ್ಫ್ ವಿವಾದ ಕೂಡ. ಹಿಂದೆ ವಕ್ಫ್ ವಿವಾದ ಕೇವಲ ಕಾಂಗ್ರೆಸ್ ಸರ್ಕಾರದಲ್ಲಿ ನೋಟಿಸ್ ಕೊಟ್ಟಿದ್ದು ಮಾತ್ರವಲ್ಲ, ಹಿಂದೆಯೂ ಕೂಡ ನೋಟಿಸ್ ಕೊಟ್ಟಿತ್ತು ಅನ್ನೋದನ್ನು ಪದೇ ಪದೇ ಕೆಲವು ಸಚಿವರು ಹೇಳ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಆದಿಯಾಗಿ. ಆದರೆ BJಪಿಯವರೆಲ್ಲ ಒಂದು ಅಜೆಂಡಾ ಮಾಡಿಕೊಂಡು ಕೆಲ ಸಮುದಾಯಗಳು ಅಥವಾ ಧರ್ಮದ ಮಧ್ಯೆ ಬೇರೆಯದ್ದೇ ರೀತಿಯ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದೆ ಅನ್ನೋದು ಕಾಂಗ್ರೆಸ್ಗೆ ಮನವರಿಕೆ ಆಗಿದೆ. ಅದು ಒಂದು ಸವಾಲೀಗ. ಈಗ ಇನ್ನೊಂದು ಕಡೆ BPL card ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ ಅವರನ್ನು ರದ್ದುಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರಲ್ಲೂ ಕೂಡ ಕೆಲವು ರಾಜಕೀಯವನ್ನು ನೋಡ್ತಾ ಇದ್ದೀವಿ. ಏನು ಅನ್ನಿಸ್ತಾ ಇದೆ, ಕಾಂಗ್ರೆಸ್ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ, ಜೊತೆಗೆ 4 ಗಂಟೆಗೆ ಏನೆಲ್ಲ ಸ್ಪಷ್ಟವಾದ ಸಲಹೆ ಸೂಚನೆಗಳು ಸಿಗುತ್ತೆ ಅಂತ ಹೇಳಿ?
ದಶರಥ್, ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಒಂದು ಕಡೆ ವಕ್ಫ್ ವಿಚಾರವನ್ನ ಮುಂದಿಟ್ಕೊಂಡು ಬಿಜೆಪಿ ರಾಜ್ಯಾದ್ಯಂತ ಈಗ ಹೋರಾಟಕ್ಕೆ ಮುಂದಾಗಿದೆ. ಇದರ ಜೊತೆಗೆ ಜಮೀರ್ ಅಹಮದ್ ಅವರ ವಿವಾದಾತ್ಮಕ ಹೇಳಿಕೆಯ ನಂತರ ಆದಂತಹ ಬೆಳವಣಿಗೆಗಳು, ಆ ನಂತರದಲ್ಲಿ BPL ಪಡಿತರದಾರರನ್ನ ಕಟ್ ಮಾಡಲಾಗ್ತಾ ಇದೆ, ರದ್ದುಪಡಿಸಲಾಗ್ತಾ ಇದೆ ಎನ್ನುವಂತಹ ಆರೋಪಗಳು, ಇದೆಲ್ಲದರ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಒಂದು ಕಡೆ ಮುಜುಗರ ಆಗ್ತಾ ಇದೆ, ಪಕ್ಷಕ್ಕೂ ಕೂಡ ಮುಜುಗರ ಎದುರಾಗ್ತಾ ಇದೆ. ಈ ಕಾರಣಕ್ಕಾಗಿ ಇವತ್ತು ಮುಖ್ಯಮಂತ್ರಿಗಳು 4 ಗಂಟೆಗೆ ಹಿರಿಯ ಸಚಿವರ ಒಂದು ಸಭೆಯನ್ನ ಕಾವೇರಿ ನಿವಾಸದಲ್ಲಿ ಕರೆದಿದ್ದಾರೆ. ಯಾಕೆಂದ್ರೆ ಈ ಒಂದು ಬೆಳವಣಿಗೆಗಳಿಂದ ಸರ್ಕಾರಕ್ಕೆ ಏನು ಎದುರಾಗ್ತಾ ಇದೆ, ಆ ಮುಜುಗರದಿಂದ ಪಾರಾಗಬೇಕು ಮತ್ತೆ ಬಿಜೆಪಿ ಪ್ರತಿಪಕ್ಷಗಳಿಗೆ ಸರಿಯಾದಂಥ ಒಂದು ತಿರುಗೇಟನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಚಿವರಿಗೆ ಮೂಲಕ ಶಾಸಕರಿಗೆ ಒಂದು ಸಂದೇಶವನ್ನ ರವಾನೆ ಮಾಡುವಂತ ಒಂದು ಪ್ರಯತ್ನವನ್ನ ಇವತ್ತು ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ. ವಕ್ಫ್ ವಿಚಾರದಲ್ಲಿ ಈಗಾಗಲೇ ಬಿಜೆಪಿ ರಾಜ್ಯಾದ್ಯಂತ ಹೋರಾಟಕ್ಕೆ ಈಗಾಗಲೇ ಕರೆಯನ್ನ ಕೊಟ್ಟಿದೆ. ಈ ಒಂದು ವಿಚಾರದಲ್ಲಿ ಈಗಾಗಲೇ ಸುಖ ಸುಮ್ಮನೆ ಆರೋಪಗಳನ್ನ ಮಾಡಲಾಗ್ತಾ ಇದೆ, ಸಮುದಾಯಗಳ ನಡುವೆ ತಂದಿಕ್ಕುವಂತ ಒಂದು ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಅನ್ನುವಂತ ಮಾತುಗಳನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಈ ವಿಚಾರವನ್ನ ಮುಂದಿಟ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ರೈತರಿಗೆ ಬೇರೆ ರೀತಿಯಾದಂಥ ಒಂದು ಸಂದೇಶವನ್ನ ಕೊಡಬಹುದು, ಅಲ್ಲೂ ಕೂಡ ಸರ್ಕಾರದ ವಿರುದ್ಧವಾಗಿ ಜನ ತಿರುಗುವಂತೆ ಮಾಡುವಂತ ಒಂದು ಪ್ರಯತ್ನಗಳನ್ನ ಬಿಜೆಪಿ ನಾಯಕರು ಮಾಡಬಹುದು ಅನ್ನುವಂಥ ಕಾರಣಕ್ಕೆ ಇವತ್ತು ಸಚಿವರಿಗೆ ಆ ವಿಚಾರದಲ್ಲಿ ಕೆಲವು ಸಲಹೆ ಮತ್ತೆ ಸೂಚನೆಗಳನ್ನ ಕೊಡುವಂತಹ ಸಾಧ್ಯತೆಗಳಿದೆ. ಸ್ಥಳೀಯ ಮಟ್ಟದಲ್ಲಿ ಜಿಲ್ಲಾವಾರು ನೀವು ಶಾಸಕರ ಮೂಲಕ ಅಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು ಏನಾದರೂ ಕಂಡು ಬಂದಿದ್ದೇ ಆದರೆ ತಕ್ಷಣ ಅಲರ್ಟ್ ಆಗಬೇಕು. ಮತ್ತೆ ಅದನ್ನ ಜನರಿಗೆ ಯಾವ ರೀತಿಯಾಗಿ ಸುಳ್ಳನ್ನು ಹೇಳ್ತಾ ಇದ್ದಾರೆ ಮತ್ತೆ ಸತ್ಯವನ್ನ ಮರೆಮಾಚ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಜನರಿಗೆ ಗಮನಕ್ಕೆ ತರಬೇಕು ಅನ್ನುವಂಥ ಸಲಹೆಗಳನ್ನ ಇವತ್ತು ಸಚಿವರಿಗೆ ಕೊಡಲಿದ್ದಾರೆ. ಅದರ ನಂತರ ಬಿಪಿಎಲ್ ಪಡಿತರದಾರರ ಕಾರ್ಡ್ಗಳನ್ನ ಇವತ್ತು ರದ್ದುಪಡಿಸಲಾಗ್ತಾ ಇದೆ. ಯಾರು ಅರ್ಹರಿದ್ದಾರೆ ಅಂತವರ ಕಾರ್ಡ್ಗಳನ್ನು ಕೂಡ ಇವತ್ತು ರದ್ದುಪಡಿಸಲಾಗ್ತಾ ಇದೆ ಅನ್ನುವಂತಹ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ನಾಯಕರು ಇದನ್ನು ಕೂಡ ಇವತ್ತು ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಒಂದು ಕಡೆ ಯಾರೆಲ್ಲ ಫಲಾನುಭವಿಗಳಿದ್ರು ಅವರನ್ನ ಒಂದು ಕಡೆ ಸೆಳೆಯುವಂತ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ ಈಗ ಕೈ ಹಾಕಿದ್ದಾರೆ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಸರ್ಕಾರದ ವಿರುದ್ಧ ಅವರನ್ನ ಚೂ ಬಿಡುವಂಥದ್ದು. ಸೊ ಹಾಗಾಗಿ ಈ ವಿಚಾರದಲ್ಲೂ ಕೂಡ ನಾವು ಬಹಳ ಎಚ್ಚರಿಕೆಯಿಂದ ನಡ್ಕೊಳ್ಬೇಕು. ಈಗಾಗಲೇ ನಾವು ಬಿಪಿಎಲ್ ಪಡಿತರದಾರರ ಕಾರ್ಡ್ಗಳನ್ನ ಏನು ಕಟ್ ಮಾಡ್ತಾ ಇದ್ದೇವೆ ಅನ್ನುವಂಥ ಸಂದೇಶ ಇದೆ. ಇಲ್ಲಿ ನಾವು ಅನವಶ್ಯಕವಾಗಿ ಬಡವರಿಗೆ ಕೊಡಬೇಕಾದಂಥ ಕಾರ್ಡ್ಗಳನ್ನ ಕಟ್ ಮಾಡ್ತಾ ಇಲ್ಲ. ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ, ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರೆ, ಯಾರು GSTಯನ್ನ ಪಾವತಿ ಮಾಡ್ತಾ ಇದ್ದಾರೆ, ಅಂತಹ ಕಾರ್ಡ್ಗಳನ್ನ ಮಾತ್ರ ನಾವು ಈಗ ಕಟ್ ಮಾಡ್ತಾ ಇದ್ದೇವೆ. ಆದರೂ ಕೂಡ ಇದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವಂತ ಒಂದು ಪ್ರಯತ್ನಗಳಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನೀವು ಜಿಲ್ಲಾ ಮಟ್ಟದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಶಾಸಕರ ಮೂಲಕ ಜನರಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕಾಗತ್ತೆ. ಒಂದು ವೇಳೆ ಏನಾದರೂ ಅರ್ಹರು ಇದ್ರೂ ಕೂಡ ಅಂಥವರ ಕಾರ್ಡ್ಗಳು ಕಟ್ಟಾಗಿದ್ದೇ ಆದರೆ ಅದನ್ನು ತಕ್ಷಣ ಮಾಡಿಸಿಕೊಡುವಂತ ಒಂದು ಕೆಲಸವನ್ನ ನೀವು ಮಾಡಬೇಕಾಗತ್ತೆ ಅನ್ನುವಂಥ ಒಂದು ಸಲಹೆಯನ್ನ ಇವತ್ತು ಸಚಿವರಿಗೆ ನೀಡಲಿದ್ದಾರೆ. ಇದರ ಜೊತೆಗೆ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡಬೇಡಿ. ಯಾಕಂದ್ರೆ ಜಮೀರ್ ಅವರು ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆ ಯಾವ ರೀತಿಯಾದಂತಹ ಒಂದು ಪರಿಣಾಮವನ್ನ ಕ್ರಿಯೇಟ್ ಮಾಡ್ತು. ಹಾಗಾಗಿ ಇಂತಹ ಹೇಳಿಕೆಗಳಿಂದ ನೀವು ದೂರ ಇರಬೇಕು. ಮತ್ತೆ ಮಾಧ್ಯಮಗಳ ಮುಂದೆ ಮಾತನಾಡುವಂತಹ ಸಂದರ್ಭದಲ್ಲಿ ಬಹಳ ಗಮನವಿಟ್ಟು ನೀವು ಹೇಳಿಕೆಗಳನ್ನ ಕೊಡಬೇಕು. ಸುಖ ಸುಮ್ಮನೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡಬೇಡಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಇವತ್ತು ಸಚಿವರಿಗೆ ಕೊಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಸರ್ಕಾರ ಮತ್ತೆ ಪಕ್ಷದ ವಿರುದ್ಧವಾಗಿ ಏನೆಲ್ಲ ಧ್ವನಿಗಳು ಈಗ ಕೇಳಿ ಬರ್ತಾ ಇದೆ, ಆ ವಿಚಾರದಲ್ಲಿ ನೀವು ಬಹಳ ಎಚ್ಚರಿಕೆಯ ನಡೆಯನ್ನ ಅನುಸರಿಸಬೇಕು. ಮತ್ತೆ ಸರ್ಕಾರ ಪಕ್ಷವನ್ನ ನೀವು ಸಮರ್ಥನೆಯನ್ನ ಮಾಡ್ಕೊಳ್ಬೇಕು, ಅದರ ಪರವಾಗಿ ನೀವು ನಿಲ್ಲಬೇಕು. ಸ್ಥಳೀಯ ಮಟ್ಟದಲ್ಲೂ ಕೂಡ ತಳಮಟ್ಟದಲ್ಲೂ ಕೂಡ ಕಾರ್ಯಕರ್ತರಿರ್ಬೋದು, ಶಾಸಕರ ಮೂಲಕ ಅವರನ್ನು ಕೂಡ ಈ ಒಂದು ಕೆಲಸಗಳಿಗೆ ನೀವು ಬಳಸ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ಇವತ್ತು ಮುಖ್ಯಮಂತ್ರಿಗಳು ಸಚಿವರಿಗೆ ಕೊಡಲಿದ್ದಾರೆ.
Okay,
Dasharath.
yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.